ಇಲ್ಲಿ ಕೂಲ್ ಕೇಕ್ಸ್ ಎಲ್ಲ ರೆಡಿ ಇದೆ. ಕೂಲ್ ಡ್ರಿಂಕ್ಸ್ ಫ್ರಿಜ್ಜಲ್ಲಿ ಕೂಡ ಕೇಕ್ಸ್ ರೆಡಿ ಇದೆ. ಇಲ್ಲಿ ಐಸ್ ಕ್ರೀಮ್ ಫ್ರಿಜ್ಜಲ್ಲಿ ಕೂಡ ಕೇಕ್ಸು. ಇಲ್ಲಿ ಹೊರಗಡೆ ಒಂದು ಫ್ರಿಜ್ ಇಟ್ಟು ಇದ್ರಲ್ಲಿ ಕೂಡ ಕೇಕ್ಸ್ನ ಇದೆಲ್ಲ ಚಾಕ್ಲೇಟ್ ಕೇಕ್ಸ್ನ ಇಟ್ಟಿದ್ದೀವಿ. ఓ ఇద్దరు మ్యాచింగ్ మ్యాచింగ్ ఆంటీ అంకల్ ఇద్దరు కలరు. Happy new year. ఇద్దరు ఎప్పుడు ట్విన్నింగ్ చేశారు ఇద్దరు మీరు?
Happy new year Lavanya. ఇది వచ్చేస్తుంటది కదా ఇట్లనే.
ಎಲ್ಲರೂ ಕೇಕ್ ಕಟ್ ಮಾಡಿ ನ್ಯೂ ಇಯರ್ ಮಾಡಿದ್ರೆ ನೀನು ಒಂದು ಐಸ್ ಕ್ರೀಮ್ ಅಲ್ಲೇ ನ್ಯೂ ಇಯರ್ ಮುಗಿಸ್ಬಿಟ್ಟಲ್ಲ.
ಈಗ ಅಲ್ಲಿದಾವೆ, ತಗೊಂಡು ಕಟ್ ಮಾಡಿ ಹೋಗು.
ಬೇಡಪ್ಪ, ನಂಗೆ ಇಷ್ಟನೂ ಇಲ್ಲ. ಹಾಯ್ ಎಲ್ರಿಗೂ, welcome back to our YouTube channel. ನೀವು ನೋಡ್ತಾ ಇದ್ದೀರಾ Lavanya Chethan Gowda vlogs. ನಾನಿವತ್ತು ನ್ಯೂ ಇಯರ್ ಹಿಂದಿನ ದಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತರ್ಟಿ ಫಸ್ಟ್ ಇವಾಗೆಲ್ಲ ರೆಡಿ ಆಗಿದೆ. ಐದು ಗಂಟೆಗೆ ವ್ಲಾಗ್ನ ಶುರು ಮಾಡಿದ್ದೀನಿ. ನೋಡಬೇಕು ಹೇಗೆ ಹೋಗುತ್ತೆ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಗ್ಲಿಮ್ಸ್ನ ಆ್ಯಡ್ ಮಾಡ್ತೀನಿ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡೋಣ. ಸೊ ಎಲ್ಲ ರೆಡಿ ಆಗಿದೆ. ಇಲ್ಲಿ ನಾರ್ಮಲ್ ಕೇಕ್ಸ್ ಎಲ್ಲ ರೆಡಿ ಇದೆ, ಆಲ್ರೆಡಿ ತೋರಿಸ್ತಿದ್ದೀನಿ. ಇಲ್ಲಿ ಕೂಲ್ ಕೇಕ್ಸ್ ಎಲ್ಲ ರೆಡಿ ಇದೆ. ಕೂಲ್ ಡ್ರಿಂಕ್ಸ್ ಫ್ರಿಜ್ಜಲ್ಲಿ ಕೂಡ ಕೇಕ್ಸ್ ರೆಡಿ ಇದೆ. ಇಲ್ಲಿ ಐಸ್ ಕ್ರೀಮ್ ಫ್ರಿಜ್ಜಲ್ಲಿ ಕೂಡ ಕೇಕ್ಸು. ಇಲ್ಲಿ ಹೊರಗಡೆ ಒಂದು ಫ್ರಿಜ್ ಇಟ್ಟು ಇದ್ರಲ್ಲಿ ಕೂಡ ಕೇಕ್ಸ್ನ ಇದೆಲ್ಲ ಚಾಕ್ಲೇಟ್ ಕೇಕ್ಸ್ನ ಇಟ್ಟಿದ್ದೀವಿ. ಇಲ್ಲೆಲ್ಲ ನಾರ್ಮಲ್ ಕೇಕ್ಸ್ ಡಿಸ್ಪ್ಲೇಗೆ ಅಷ್ಟೇ ಇಟ್ಟಿದ್ದಾರೆ, ಇನ್ನ ಇಡಬೇಕು.
ಸೊ ಫಸ್ಟ್ ಹೋಗಿ ಎಲ್ಲ ರೆಡಿನ ಮಾಡಿಕೊಂಡು ಅದಾದಮೇಲೆ ಸಂಜೆ ಮೇಲೆ ಕಸ್ಟಮರ್ ಬರೋದಕ್ಕೆ ಶುರುವಾದರು. ಅಷ್ಟರಲ್ಲಿ ನಾನು ಕೂಡ ಹೋಗಿ ರೆಡಿಯಾಗಿ ಬರಬೇಕಿತ್ತು. ನಾನು ಇವರಿಗೆಲ್ಲ ಹೆಲ್ಪ್ ಮಾಡೋದಕ್ಕೆ ಅಂತ ಸ್ವಲ್ಪ ಬೇಗ ಹೋಗಿದ್ದೆ. ಎಲ್ಲ ಮುಗಿಸಿ ನೋಡ್ತಾ ಇರ್ಬೋದು, ನಮ್ಮ ಅಂಗಡಿ ಈ ಥರ ರೆಡಿಯಾಗಿತ್ತು. ಮುಂದೆ ಎಲ್ಲ ಪೆಂಡಾಲ್ ಹಾಕ್ಸಿದ್ವಿ, ಹೊರಗಡೆ ಎಲ್ಲ ನಾರ್ಮಲ್ ಕೇಕ್ನ ಇಟ್ಟಿದ್ವಿ, ಮತ್ತು ಒಂದು ಕೂಲ್ ಕೇಕ್ ಫ್ರಿಜ್ ಕೂಡ ಹೊರಗಡೆ ಇಟ್ಟಿದ್ವಿ. ಬಿಟ್ಟರೆ ಇನ್ನೆಲ್ಲ ಒಳಗಡೆ ಐಸ್ ಕ್ರೀಮ್ ಫ್ರಿಜ್ಜಲ್ಲಿ ಅಲ್ಲಿ ಇಲ್ಲಿ ಅಡ್ಜಸ್ಟ್ ಮಾಡಿ ಕೇಕ್ಸ್ನ ಸ್ಟಾಕ್ ಇಟ್ಟಿದ್ವಿ. ಸೊ ಅಷ್ಟರಲ್ಲಿ ನಾನು ಕೂಡ ಮನೆಗೆ ಹೋಗಿ ಕಸ್ಟಮರ್ಸ್ ಎಲ್ಲ ಸ್ಟಾರ್ಟ್ ಆಗೋ ಅಷ್ಟರಲ್ಲಿ ಬೇಗ ಬಾ ಅಂತ ಹೇಳಿದ್ರು. ಹೋಗಿ ರೆಡಿಯಾಗಿ ಪೂಜೆ ಮಾಡಿ ಅಲ್ಲಿಂದ ಒಂದು ಟೆಂಪಲ್ ವಿಸಿಟ್ ಕೂಡ ಮಾಡಿ ಶಾಪ್ಗೆ ಬಂದೆ ನಾನು. ಇಲ್ಲಿ ಶಾಪ್ ಹತ್ರ ಅವತ್ತು ಎಲ್ಲ ಮ್ಯೂಸಿಕ್ ಹಾಕ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಎಂಜಾಯ್ ಮಾಡ್ತಿದ್ರು. ಮ್ಯೂಸಿಕ್ ಸೌಂಡ್ ಕೇಳಿಸುತ್ತೆ, ಕಾಪಿರೈಟ್ ಇಶ್ಯೂ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಅದನ್ನು ಆ್ಯಡ್ ಮಾಡಲಿಲ್ಲ, ಹಾಗಾಗಿ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ.
ಸೊ ಟೈಮ್ ಬಂದು ಹನ್ನೆರಡು ಗಂಟೆ ಆಯಿತು. ಕೇಕ್ ಕಟ್ ಮಾಡೋದಕ್ಕೆ ಅಂತ ಮೇಲ್ಗಡೆ ಮನೆ ಆಂಟಿ ಮನೇಲಿ ಕರೆದ್ರು ಚೇತನ ನನ್ನ ಇಬ್ಬರನ್ನ. ಸೊ ಕಸ್ಟಮರ್ ಕೂಡ ಕಮ್ಮಿ ಆಗಿದ್ರು. ಚೇತನ್ ನಾನು ಬರೋಕ್ಕಾಗಲ್ಲ, ನೀನೊಬ್ಳೇ ಹೋಗ್ಬಿಟ್ಟು ಬಾ ಅಂತ ಕಳಿಸಿದ್ರು.
Happy new year. ಕೊಂಡು ఇక్కడ కేక్ కట్ చేస్తున్నారు పాపం. కేకు కేక్ అంటుంది అప్పటి నుంచి, ఈవినింగ్ నుంచి నా కేకు నా కేక్ అమ్మ ఇది
ఇస్తలేదు పోదాంపా మామ రమ్మంటున్నా అన్ని టేబుల్ వేసి
ఆ, నేను చాకు ఇస్తా, నేను ఇస్తా, నేను ఇస్తా, కవర్ నేను ఇస్తా ಅಂತ చెప్పి ఇద్దరు. ఓ ఇద్దరు మ్యాచింగ్ మ్యాచింగ్, ఆంటీ అంకల్ ఇద్దరు కలరు. Happy new year. ఇద్దరు ఎప్పుడు ట్విన్నింగ్ చేశారు ఇద్దరు మీరు? ఆ?
Unexpected అది. Happy new year Lavanya. Miss you my dear brothers.
Happy new year అండి. కానీ మంచిగా తినండి, స్వీట్ అంటే చాలా ఇష్టం కదా. Happy new year.
ఇది వచ్చేస్తుంటుంది ఇట్లనే.
అంటే
చందు ఆను నీకే.
బాయ్ అక్క. రేపా పొద్దునేనా? టెన్ వరకా? చూస్తాను, కాల్ చేయక అంటే నిద్రపోలేదు కదా నిన్న నుంచి, అందుకే చూస్తాను. సరే శివాలయం కా, సరే బాయ్. సో కేక్ కట్ ಮಾಡಿ ಬಂದ್ವಿ. ನ್ಯೂ ಇಯರ್ ಆಯ್ತು ನಮ್ಗಿದೇನೆ ಅಷ್ಟೇ. ಇಲ್ಲೇ ನಮ್ಮ ಶಾಪು. ಎಲ್ಲರೂ ಕೇಕ್ ಕಟ್ ಮಾಡಿ ನ್ಯೂ ಇಯರ್ ಮಾಡಿದ್ರೆ ನೀನೊಂದು ಐಸ್ ಕ್ರೀಮಲ್ಲೇ ನ್ಯೂ ಇಯರ್ ಮುಗಿಸ್ಬಿಟ್ಟಲ್ಲ.
ನಾನು ಕೇಕ್ ಕಟ್ ಮಾಡಲಿಲ್ಲ, ಮೇಲ್ಗಡೆ ಕಟ್ ಮಾಡಿ ಬಂದೆ ಆಂಟಿ ಮನೇಲಿ.
ನಿನ್ನೆ ಮನೆಯಿಂದ ನೋಡಿರೋ ಕಟ್ ಮಾಡ್ತೀನಿ.
ಕಟ್ ಮಾಡಿ ಹಾಕಿದೀನಿ ಅಂತ ಅಂದ್ರೆ ಅದು ಕೇಕ್ ಮಾಡಕ್ಕೆ, ನಾವು ತಿನ್ನಕಲ್ವಲ್ಲ.
ಈಗ ಅಲ್ಲಿದ್ದಾವೆ, ತಗೊಂಡು ಕಟ್ ಮಾಡಿ ಹೋಗು.
ಬೇಡಪ್ಪ, ನಂಗೆ ಇಷ್ಟನೂ ಇಲ್ಲ. ಮೇಲ್ಗಡೆ ನಾರ್ಮಲ್ ಕೇಕ್ ಹಾಕಿದ್ದಕ್ಕೆ ಒಂಚೂರು ತಿಂದೆ, ಅಂದ್ರೆ ಅವ್ರ ಬಾಯಿಗೆ ಕೊಟ್ಟಾಗಷ್ಟೇ. ಐಸ್ ಕ್ರೀಮ್ ಕೊಟ್ಟವ್ರು ನ್ಯೂ ಇಯರಿಗೆ. ಕ್ಲೋಸ್ ಆಯ್ತು ಶಾಪ್, ಇವಾಗ ಹೋಗ್ಬೇಕು ಮನೆಗೆ. ಆಯ್ತು ಒಂದ್ ಗಂಟೆ.
Hi, good morning everyone, happy new year. So ನಿನ್ನೆ ನೈಟು ಎಲ್ಲ ನಾವು ಶಾಪಲ್ಲೆಲ್ಲ ಮುಗಿಸಿ ಬಂದು ಮಲ್ಕೊಳೋ ಅಷ್ಟರಲ್ಲಿ ತುಂಬಾ ಲೇಟಾಗಿ ಹೋಗ್ಬಿಟ್ಟಿತ್ತು. ತುಂಬ ಅಂತಂದರೆ ಮನೆಗೆ ಬಂದಾಗಲೇ ಟೂ ತರ್ಟಿ. ಇನ್ನು ನಾವು ಊಟ ಮಾಡಿ ಮಲ್ಗೋ ಅಷ್ಟರಲ್ಲಿ ಹೇಗೂ ಅಡುಗೆನ ಮಾಡಿಟ್ಬಿಟ್ಟೆ ಹೋಗಿದ್ದೆ, ನೈಟ್ ಬರೋದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ನೈಟ್ ಬಂದು ತಿಂದು ಮಲ್ಗೋ ಅಷ್ಟರಲ್ಲಿ ತ್ರೀ ತ್ರೀ ತರ್ಟಿ ಆ ಥರ ಆಗೋಗ್ಬಿಡ್ತು. ಸೊ ಬೆಳಗ್ಗೆ ಎದ್ದಿದ್ದು ಕೂಡ ಲೇಟ್. ನನ್ನ ಹಸ್ಬೆಂಡ್ ಆಲ್ರೆಡಿ ಎದ್ದವರು ಬೇಗನೆ, ಮತ್ತು ಇವತ್ತು ಕೂಡ ಸ್ವಲ್ಪ ಬಿಸ್ನೆಸ್ ಇರುತ್ತಲ್ವ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಎದ್ದೋದ್ರು ಅವರು. ಎಂಟು ಗಂಟೆ ಅಷ್ಟರಲ್ಲಿ ಶಾಪಿಗೆ ಹೋಗಿದ್ರು. ಸೊ ನಾನು ಸ್ವಲ್ಪ ಲೇಟಾಗಿದ್ದೆ, ನೈನ್ ತರ್ಟಿ ಹಾಗೆ ಎದ್ದೆ. ಇವಾಗ ಆಲ್ರೆಡಿ ಟೆನ್ ತರ್ಟಿ ಆಗಿದೆ. ನೈನ್ ತರ್ಟಿಗೆ ಎದ್ದು ಟೆನ್ ಅಷ್ಟರಲ್ಲಿ ಟಿಫನ್ನ ಮಾಡಿದೆ, ಉಪ್ಪಿಟ್ಟನ್ನ ಮಾಡಿದ್ದೀನಿ, ಸಿಂಪಲ್ಲಾಗಿ ಬೇಗ ಆಗೋದು, ಲೇಟ್ ಆಗಿತ್ತಲ್ಲ ಹಾಗಾಗಿ. ಬಂದುಬಿಟ್ಟು ಅವರು ಕೂಡ ಊಟ ಮಾಡಿಕೊಂಡು ಹುಡುಗರಿಗೆ ಟಿಫನ್ ಮಾಡಿಕೊಂಡು ಹುಡುಗರಿಗೆ ತೊಗೊಂಡು ಹೋದರು. ಇವಾಗ ಟೆನ್ ತರ್ಟಿ ಆಯಿತು. ಸೊ ಇಲ್ಲಿಗೆ ಈ ಸಿಂಪಲ್ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ನಾನು ಕೂಡ ಏನೂ ಜಾಸ್ತಿ ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಕಸ್ಟಮರ್ ಜಾಸ್ತಿ ಆದಮೇಲೆ ಫೋನು ಎಲ್ಲ ಇಟ್ಕೊಂಡು ಕ್ಯಾಪ್ಚರ್ ಮಾಡೋಷ್ಟು ಟೈಮ್ ಇರಲಿಲ್ಲ. ಅಲ್ಲಿ ಇಡೋಕ್ಕೂ ನನ್ನ ಫುಲ್ಲು ಸುಮ್ಮನೆ ರನ್ ಆಗ್ತಾ ಇರುತ್ತೆ, ಸ್ಟೋರೇಜ್ ಫುಲ್ ಆಗೋಗ್ಬಿಡುತ್ತೆ ಅಷ್ಟೇ. ಅದಕ್ಕೋಸ್ಕರ ನಾನು ಜಾಸ್ತಿ ಕ್ಯಾಪ್ಚರ್ ಮಾಡೋದಕ್ಕಾಗಲಿಲ್ಲ. ಸಿಂಪಲ್ಲಾಗಿ ಕ್ಯಾಪ್ಚರ್ನ ಮಾಡಿ ತೋರಿಸಿದ್ದೀನಿ. ನನಗೆ ಅಷ್ಟೊಂದು ಅವ್ರ ಬಿಸ್ನೆಸ್ ಅದು ಅವ್ರ ಶಾಪ್ ಅಷ್ಟೊಂದು ನಾನು ತೋರಿಸೋದೇ ಇಲ್ಲ. ಫಸ್ಟ್ ಟೈಮ್ ಸ್ವಲ್ಪ ಸಿಂಪಲ್ಲಾಗಿ ಕ್ಯಾಪ್ಚರ್ ಮಾಡಿದ್ದೀನಿ, ಒಂದು ಮೆಮೊರೀಸಿಗೋಸ್ಕರ ಅಷ್ಟೇ, ಇನ್ನೇನಿಲ್ಲ. ಮತ್ತೆ ಆ ಥರ ಮೆಮೊರೀಸು ಬರಲ್ಲ ನ್ಯೂ ಇಯರ್ ಆ ಥರ. ಸೊ ಹಾಗಾಗಿ ನ್ಯೂ ಇಯರ್ ದಿನ ವ್ಲಾಗ್ ಮಾಡಿದೆ ಅಷ್ಟೇ. ಸೊ ಎಲ್ರಿಗೂ once again happy new year ಅಂತ ಹೇಳ್ತೀನಿ. ಎಲ್ರಿಗೂ ಏನೇನು ಅಂದ್ಕೊಂಡಿದ್ದೀರಾ ಈ ನ್ಯೂ ಇಯರಲ್ಲಿ ಎಲ್ಲ ಸಕ್ಸಸ್ ಆಗಲಿ, ಎಲ್ಲ ಖುಷಿನ ತಂದ್ಕೊಡ್ಲಿ ನಿಮಗೆ. ಇಷ್ಟು ದಿನ ಏನು ಮಾಡಿಲ್ಲ ನಾವು ಈ ಇಯರಲ್ಲಿ ಮಾಡಬೇಕು ನಾನು ಇದನ್ನು ಅಂತ ನೀವೇನು ರೆಸೊಲ್ಯೂಷನ್ ಇಟ್ಕೊಂಡಿದ್ದೀರಾ ಅದೆಲ್ಲ ನಿಮಗೆ ಫುಲ್ಫಿಲ್ ಆಗಲಿ ಅಂತ ವಿಶ್ ಮಾಡ್ತೀನಿ. ಸೊ ಎಲ್ರಿಗೂ ಅಷ್ಟೇ Happy new year ಅಂತ ಹೇಳ್ತೀನಿ. ಮತ್ತು ಎಲ್ಲರೂ ಹ್ಯಾಪಿಯಾಗಿರಿ. ಮತ್ತು ಏನೇನು ಏನು ಕೆಲಸ ಮಾಡಬೇಕಂತ ಅಂದ್ಕೊಂಡಿದ್ದೀರಾ ಅದನ್ನೆಲ್ಲ ಮಾಡಿ ಈ ವರ್ಷದಲ್ಲಿ. ಇನ್ನೆ ಅವಾಗ ಮಾಡೋಣ ಇವಾಗ ಮಾಡೋಣ ಅಂತ ಅಂದ್ಕೊಳ್ಬಾರ್ದು. ಈ ಹೊಸ ವರ್ಷ ನಿಮಗೆ ಆರೋಗ್ಯ, ಆಯಸ್ಸು, ಐಶ್ವರ್ಯ ಪ್ರತಿಯೊಂದನ್ನು ತಂದ್ಕೊಡ್ಲಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊಳ್ತೀನಿ. ಸೊ ಇಲ್ಲಿಗೆ ಈ ನನ್ನ ಪುಟ್ಟ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ಕಂಪ್ಲೀಟಾಗಿ ನೋಡಿ, ಸಪೋರ್ಟ್ ಮಾಡಿ ಹೀಗೆ. ಸೊ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. Thank you all for watching this video. Love you all. Take care. Bye bye.